ಜೋರು ಮಳೆ ಬರಬೇಕಾದ್ರೆ ನಾನಿವತ್ತು ಮಾಡ್ತಾ ಇದ್ದೇನೆ ಪತ್ರೊಡೆ. ಮಳೆಗಾಲದಲ್ಲಿ ನಮ್ಮ ಈ ಉಡುಪಿ ಕಡೆಯಲ್ಲೆಲ್ಲ ಪತ್ರೊಡೆಯನ್ನು ತಿನ್ನದವರೇ ಇಲ್ಲ ಏನೋ. ಒಂದು ಸರಿ ಆದರೂ ಪತ್ರೊಡೆ ಮಾಡೇ ಮಾಡ್ತಾರೆ. ಈಗ ಜೋರು ಮಳೆ ಬರ್ತಾ. ಪತ್ರೊಡೆ ತಿನ್ನದಿದ್ದರೆ ಏನಾಗಲ್ಲ, ಆದರೆ ನಿಮ್ಮ ಹೊಟ್ಟೆಯೊಳಗಿನ ಕಲ್ಮಶ ಎಲ್ಲ ಹೋಗಬೇಕಾ, ಪತ್ರೊಡೆಯನ್ನು ಒಂದು ಸಾರಿ ಆದರೂ ಮಾಡಿ ತಿನ್ನಿ ಮಳೆಗಾಲದಲ್ಲಿ. ಹೇಳಿದ್ದ ಐಟಮ್ ಎಲ್ಲ ಉಂಟಲ್ಲ, ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿ ಆಮೇಲೆ ಸಣ್ಣ ನುಣ್ಣಗೆ ರುಬ್ಕೊಳ್ಬೇಕು. ನೀರುಳ್ಳಿಯನ್ನು ಕಟ್ ಮಾಡ್ಕೊಳ್ಬೇಕು ಮಸಾಲೆಗೆ.
ಇಲ್ಲ, ಸರಿ, ಇದಾಗಬೇಕು, ನೈಸಾಗಿ.
ನಾನು ಇದರದ್ದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇದು ಆಲ್ರೆಡಿ ನಾನಿಲ್ಲಿ ಕೆಸುವಿನ ಎಲೆ ಮತ್ತು ಅಕ್ಕಿ ಮತ್ತು ಎಲ್ಲ ಐಟಮ್ ಎಲ್ಲ ಹಾಕಿ ಆಲ್ರೆಡಿ ಮಾಡಿ ಇಟ್ಟಿದ್ದೆ ನೈಟ್, ಬೆಳಿಗ್ಗೆ ಈಸಿ ಆಗಲಿ ಅಂತ.
ನೈಸ್ ಆಯ್ತಲ್ಲ.
ಇವಾಗ ಮಸಾಲೆ ನುಣ್ಣಗೆ ರುಬ್ಬಿ ಆಗಿದೆ. ಈಗ ಮಸಾಲೆಗೊಂದು ಒಗ್ಗರಣೆ ಕೊಡಬೇಕು. ನೀರುಳ್ಳಿ ಅದೆಲ್ಲ ಹಾಕಿ, ಸಾಸಿವೆ. ಒಗ್ಗರಣೆ ಅಂದರೆ ಸಿಂಪಲ್, ಎಲ್ಲರಿಗೂ ಗೊತ್ತಿರ್ತದಲ್ಲ, ಎಂತ ಉಂಟು ಇದರಲ್ಲಿ. ಇದರಲ್ಲಿ ಸ್ವಲ್ಪ ನೀರುಳ್ಳಿ ನನಗೆ ತುಂಬ ಇಷ್ಟ ಆದ್ದರಿಂದ ಜಾಸ್ತಿ ಹಾಕ್ತೇನೆ ನೀರುಳ್ಳಿಯನ್ನು. ಇವರು ನಮ್ಮ ಅಸಿಸ್ಟೆಂಟ್. ಬೆಳಿಗ್ಗೆ ನನಗೊಬ್ಬಳಿಗೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಹಾಗೆ ನನ್ನ ಅಸಿಸ್ಟೆಂಟ್ ಬಂದಿದ್ದಾರೆ ಇವತ್ತು ಹೆಲ್ಪಿಗೆ. ಪತ್ರೊಡೆ ಅಲ್ವಾ, ಅದಕ್ಕೆ ತುಂಬ ಇರ್ತದೆ ಮಾಡಲಿಕ್ಕೆ ಕೆಲಸ.
ಅವರು ಡ್ರೈ ಆಗಿ ಮಾಡ್ತಾರೆ, ಆದರೆ ನಮಗೆ ಡ್ರೈ ಇಷ್ಟ ಆಗೋದಿಲ್ಲ, ಸ್ವಲ್ಪ ನೀರು ನೀರಿದ್ದರೆ ಇಷ್ಟ ಆಗ್ತದೆ. ಸೊ ನಾನು ಸ್ವಲ್ಪ ನೀರು ನೀರಾಗಿ ಮಾಡಿದ್ದೇನೆ. ಎವ್ರಿ ಟೈಮ್ ನೀರು ನೀರಾಗೆ ಮಾಡ್ತೇನೆ, ಯಾಕೆಂದರೆ ಇವರಿಗೆ ಅದು ಇಷ್ಟ ಆಗೋದಿಲ್ಲ ತುಂಬ ಡ್ರೈ ಆಗಿ ಮಾಡೋದು. ಸೊ ಇದಾಗಿತ್ತು ಇವತ್ತಿನ ಲಾಗ್ ವಿಡಿಯೋ. ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ. ಕೆಸುವಿನ ಎಲೆಯಲ್ಲಿ ತುಂಬ ವಿಧ ಮಾಡಲಿಕ್ಕಾಗ್ತದೆ. ಇವತ್ತು ನಾನು ಕಡ್ದು ಹಾಕಿ ಮಾಡಿದ್ದು, ಡ್ರೈ ಕೂಡ ಮಾಡಲಿಕ್ಕಾಗ್ತದೆ ಒಗ್ಗರಣೆ ಕೊಟ್ಟು, ಆಮೇಲೆ ತವಾ ಫ್ರೈ ಕೂಡ ಮಾಡಲಿಕ್ಕಾಗ್ತದೆ. ನೋಡುವ, ಟೈಮ್ ಇದ್ದರೆ ಮಾಡ್ತೀನಿ. ಮತ್ತೆ ಅಂತ ಹೇಳಿದರೆ ಇವತ್ತೊಂದು ಗುಜ್ಜೆ ತೆಗ್ದದ್ದುಂಟು, ಇನ್ನು ಗುಜ್ಜೆ ಗಟ್ಟಿ ಮಾಡಲಿಕ್ಕುಂಟು. ಸೊ ಸಿಗುವ ನಾಳೆ ಲಾಗಲ್ಲಿ, ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.